ನಮಸ್ಕಾರ ಎಲ್ಲರಿಗೂ. ಇವತ್ತಿನ ವಿಡಿಯೋದಾಗ್ರಿ ನಾವಿಲ್ಲೇ ಹಾಗಲಕಾಯಿ ಪಲ್ಯ ಮಾಡತ್ತೇವ್ರಿ. ಈ ಹಾಗಲಕಾಯಿ ಪಲ್ಯ ಕಹಿ ಅಂತೇಳಿ ಸ್ವಲ್ಪ ಜನ ತಿನ್ನಂಗೆ ಇಲ್ರಿ. ಬಟ್ ನಾ ಇಲ್ಲೇ ಕಹಿ ಇಲ್ದಂಗ ಹೆಂಗ್ ಮಾಡೋದಂತ ತೋರಿಸ್ಕೊಡ್ತೀನಿ ಬರ್ರಿ. ಈಗ ರೀ ಇಲ್ಲೇ ಗ್ಯಾಸ್ ಹೊತ್ತಿಸ್ಕೊಂಡ ಒಂದು ಕಡಾಯಿ ಇಟ್ಕೊಳತ್ತೇನ್ರಿ. ಅದ್ರಾಗ ಸ್ವಲ್ಪ ಎಣ್ಣೆ ಹಾಕೊಂಡ ಹಾಗಲಕಾಯಿನ ಇಲ್ಲಿದ್ರಾಗ ಹುರ್ಕೋಬೇಕಾಗ್ತೈತ್ರಿ. ಈ ಹಾಗಲಕಾಯಿನ ಇಲ್ಲೇ ಮುಂಚೆನೆ ಕಟ್ ಮಾಡಿ ಇಟ್ಕೊಂಡ ಉಪ್ಪಿನ ನೀರ್ನಾಗಿಲ್ಲೇ ಚಂದಮೆ ತೊಳ್ಕೊಂಡ ಇಲ್ಲಿ ಹುರ್ಕೊಳತ್ತೇನ್ರಿ. ಇವನ್ನ ಭಾಳ ಮಟ್ಟ ಹುರ್ಕೋಬೇಕಾಕೈತ್ರಿ, ಸ್ವಲ್ಪ ಟೈಮ್ ಹತ್ತೈತಿ. ಈ ರೀತಿ ಫ್ರೈ ಆಗಿರ್ಬೇಕು ನೋಡ್ರಿ ಅವ. ಅಂದ್ರ ನಿಮ್ಮ ಹಾಗಲಕಾಯಿ ಪಲ್ಯ ಕಹಿ ಆಗಂಗಿಲ್ಲ. ಮೇನ್ ಫ್ರೈ ಮಾಡ್ಕೊಳ್ದ್ರಾಗ ಇರ್ತೈತ್ರಿ. ಫ್ರೈ ಮಾಡ್ಕೊಂಡಿದ್ದಾದ್ಮೇಲೆ ಅದ ಕಡಾಯಿನ ತಗೊಂಡ ಇಲ್ಲೇ ಮತ್ತು ಒಂದೆರಡು ಸ್ಪೂನ್ ಎಣ್ಣೆ ಹಾಕೊಂಡ ಸಾಸ್ವಿ ಜೀರಿಗೆ ಇವನ್ನೆಲ್ಲ ಹಾಕೊಳತ್ತೇನ್ರಿ. ಮತ್ತು ಸಾಸ್ವಿ ಜೀರಿಗೆ ಚಟಪಟ ಅಂದಮೇಲೆ ಎರಡು ಉಳ್ಳಾಗಡ್ಡೆನ ಕಟ್ ಮಾಡಿ ಇಟ್ಕೊಂಡೇನಿ, ಅದನ್ನೆಲ್ಲ ಹಾಕೊಂಡ ಫ್ರೈ ಮಾಡ್ಕೊಳತ್ತೇನ್ರಿ. ಈ ಸ್ವಲ್ಪ ಫ್ರೈ ಆದಿಂದ ಇದು ಫ್ರೈ ಮಾಡಿದ್ದು ಹಾಗಲಕಾಯಿನ ಹಾಕೊಂಡು ಇದ್ರಾಗ ಇನ್ನೊಂದು ಸ್ವಲ್ಪ ಫ್ರೈ ಮಾಡ್ಕೊಂಡ್ ಬಿಡ್ರಿ. ಈ ಹಾಗಲಕಾಯಿ ರೀ ಕಹಿ ಅಂತೇಳಿ ಭಾಳ ಜನ ತಿನ್ನಂಗೆ ಇಲ್ರಿ, ಆದ್ರ ಈ ಹಾಗಲಕಾಯಿ ಸ್ಕಿನ್ಗ ಹೆಲ್ತ್ಗೆ ಭಾಳ ಚಲೋ ನೋಡ್ರಿ. ಆಮೇಲೆ ರೀ ಇಲ್ಲೇ ಹುಂಚಿ ರಸ ಸ್ವಲ್ಪ ಹಾಕೊಳ್ಳೋದು. ಇದನ್ನ ಹಾಕೊಂಡ ಸ್ವಲ್ಪ ಎಲ್ಲ ಚಂದಮೆ ಮಿಕ್ಸ್ ಮಾಡ್ಕೊಳ್ಳೋದ್ರಿ. ಆಮೇಲೆ ಇಲ್ಲಿ ಒಂದು ಟೊಮ್ಯಾಟೊ ಹೆಚ್ಚಿಟ್ಕೊಂಡೇನ್ರಿ, ಅದನ್ನೆಲ್ಲ ಹಾಕೊಂಡು ಎಲ್ಲ ಚಂದಮೆ ಮಿಕ್ಸ್ ಮಾಡ್ಕೊಳ್ಳೋದು. ಈ ಟೊಮೆಟೊ ಹಾಕೊಂಡಿಂದ ನೀವು ಹುಂಚಿ ರಸ ಹಾಕೊಂಡ್ರು ನಡಿತೈತಿ. ನಾ ಇಲ್ಲಿ ಮುಂಚೆನ ಹಾಕೊಂಡೆ, ಟೊಮೆಟೊ ಹಾಕೊಳ್ಳೋಕ್ಕಿಂತ ಮುಂಚೆನ. ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡಿದ್ದ ಮತ್ತು ನಾ ಇಲ್ಲಿ ಮೊಟ್ಟೆ ಉಪ್ಪು ಹಾಕೊಳತೇನಿ, ಮತ್ತು ಒಂದು ಸ್ವಲ್ಪ ಅರ್ಶಿನ ಪುಡಿ ಇದನ್ನೆಲ್ಲ ಹಾಕೊಂಡೆ ಇನ್ನೊಮ್ಮೆ ಎಲ್ಲ ಚಂದೊಮ್ಮೆ ಮಿಕ್ಸ್ ಮಾಡ್ಕೊಂಡ್ಬಿಡ್ರಿ. ಇದೆಲ್ಲ ಮಿಕ್ಸ್ ಮಾಡ್ಕೊಂಡಿದ್ದಾದ್ಮೇಲೆ ರೀ ಒಂದು ಗ್ಲಾಸ ನೀರು ಹಾಕೊಳತೇನ್ರಿ. ಈಗ ಇದು ಸ್ವಲ್ಪ ಕುದಿ ಬರೋ ಮಟ್ಟ ಬಿಡೋಣ್ರಿ. ಇದು ಕುದಿ ಬಂದಿಂದ ನಾ ಇಲ್ಲೇ ಗರಂ ಮಸಾಲ ಹಾಕೊಳತೇನ್ರಿ, ಕೆಂಪು ಖಾರ ಪುಡಿ ಮತ್ತು ಇಲ್ಲೇ ಶೇಂಗಾ ಚಟ್ನಿ ಹಾಕೊಳತೇನ್ರಿ. ಇದು ನಮ್ಮ ಸೈಡ್ ಅಂತೂ ಫೇಮಸ್ ನೋಡ್ರಿ. ಇದೊಂಥರ ಶೇಂಗಾ ಚಟ್ನಿ ಹಾಕೊಂಡಿದ್ರ ಟೇಸ್ಟ್ ಚಲೋ ಕೊಡ್ತೈತ್ರಿ. ಮತ್ತು ಇಲ್ಲೇ ಸ್ವಲ್ಪ ಬೆಲ್ಲ ಇದೆಲ್ಲ ಹಾಕೊಂಡು ಇನ್ನೊಂದ್ಸರಿ ಎಲ್ಲ ಚಂದ ಮಿಕ್ಸ್ ಮಾಡ್ಕೊಂಡ್ ಬಿಡ್ರಿ. ಇನ್ ಲಾಸ್ಟ್ ಕರಿ ಒಂದು ಸ್ಪೆಷಲ್ ಪುಡಿ ಹಾಕೊಳತೇನ್ರಿ. ಅದ್ ಯಾವ್ದಂದ್ರ ಪುಟಾಣಿ ಪುಡಿ ಹಾಕೊಳತೇನ್ರಿ. ಈ ಪುಟಾಣಿನ ಫಸ್ಟ್ ಮಿಕ್ಸಿ ಮಾಡಿ ಇಟ್ಕೊಂಡೇನ್ರಿ ನಾ, ಅದನ್ನೆಲ್ಲ ಒಂದ್ ಸ್ವಲ್ಪ ಹಾಕೊಳತೇನಿ. ಈ ಪುಟಾಣಿ ಪುಡಿ ಯಾಕೆ ಹಾಕೊಳತೇನಂದ್ರ ಪಲ್ಯ ಸ್ವಲ್ಪ ಥಿಕ್ನೆಸ್ ಕೊಡ್ಲಿ ಅನ್ನೋ ಸಂಬಂಧ ಇದನ್ನ ಹಾಕೊಳಕತ್ತೇನ್ರಿ. ಇನ್ನು ಪಲ್ಯ ಸ್ವಲ್ಪ ಕುದ್ಯಾಕ್ ಬಿಟ್ಟ ಲಾಸ್ಟ್ಗ ಕೊತ್ತಂಬರಿ ಅಷ್ಟು ಹಾಕಿರ ರೆಡಿ ಆತ್ ನೋಡ್ರಿ ನಮ್ದು ಮಸ್ತ್ ಪಕ್ಕಿ ಹಾಗಲಕಾಯಿ ಪಲ್ಯ. ಮತ್ತು ಈ ಪಲ್ಯ ರೆಸಿಪಿ ನಿಮ್ಗೆ ಇಷ್ಟ ಆಗಿತ್ತಂದ್ರ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಮತ್ತು ಸಬ್ಸ್ಕ್ರೈಬ್ ಮಾಡೋದ ಮರಿಬ್ಯಾಡ್ರಿ.